ಕುಡ್ದಿ ಸಾಕು, ಎದ್ದೇಳಿ.
Sir, photos.
Thanks. ನೋಡು, don't I look handsome?
Sir, ನಿಮ್ಮ ಮುಖ ನೋಡಿದ್ರೆ ಮನ್ಮಥನ ಖರ್ಚಿಫ್ ತಗೊಂಡು ಮುಖ ಮುಚ್ಕೋಬೇಕು ಸರ್.
ಇದನ್ನ ತಕ್ಷಣ ಆಫೀಸಿಗೆ ತಗೊಂಡೋಗಿ ಕೊಡಿ.
ಆಯ್ತು ಯಜಮಾನ್ರೆ.
ಬನ್ನಿ ಕೂತ್ಕೊಳ್ಳಿ.
ಪರವಾಗಿಲ್ಲ, ಬೇಡ ಬಿಡಿ ಸರ್.
Please sit. ನಿಮ್ಮ ಹೆಸರು?
ಅರುಣ್ ಸರ್.
ಅರುಣ ಅಂದ್ರೆ ಬೆಳಕು ಕೊಡೋನು.
ಸರ್, ಬಿಲ್ ಕೊಟ್ರೆ ನಾ ಹೊರಡ್ತೀನಿ.
ಅಫ್ಕೋರ್ಸ್. ಬಸಾ, ನಿಮಗೆ ಅಭ್ಯಾಸ ಇದೆಯೋ?
ಆವಾಗ ಫ್ರೆಂಡ್ಸ್ ಜೊತೆ.
ಓ, ನಾನು ನಿಮ್ಮ ಫ್ರೆಂಡ್ ಅಂತ ತಿಳ್ಕೊಳ್ಳಿ. ನನ್ನ ಜೊತೆ ಒಂದು ಪೆಗ್.
ಬಾಸ್ ಮೊದಲೇ ಗುರ್ರು ಅಂತಿದ್ದಾರೆ, ಇನ್ನು ಕುಡ್ಕೊಂಡು ನಾನು ಆಫೀಸ್ಗೆ ಹೋದ್ರೆ ಓದೋರ್ಗೆ ಹಾಕ್ಬಿಡ್ತಾರೆ. ಆಮೇಲೆ ಈ ಊರಲ್ಲಿ ಫುಡ್ಡು ಇಲ್ಲ, ಬೆಡ್ಡು ಇಲ್ಲ. ಸರ್, ಬಿಲ್ ಕೊಟ್ರೆ ನಾ ಹೊರಡ್ತೀನಿ.
ಅಫ್ಕೋರ್ಸ್. ಬಸಾ, ಬಸಾ, ಎಷ್ಟು ಸಲ ಕರೆಯೋದು?
ಸರ್, ಫೋಟೋ ಕೊಟ್ಟು ಆಫೀಸ್ ಕಳ್ಸಿದ್ರಿ, ಈಗ ಮನೇಲಿ ಕೂತ್ಕೊಂಡು ಬಸ ಬಸ ಅಂದ್ರೆ ಅವ್ರು ಹೇಗೆ ಬರ್ಬೇಕು ಸರ್?
ಓ ಎಸ್, ಮರ್ತ್ಬಿಟ್ಟೆ. ಇನ್ನೇನು ಬಂದ್ಬಿಡ್ತಾನೆ. ಈ ಬಸ ನನ್ನ care taker, cashier, cook, companion ಮತ್ತು ಸೆಕ್ಯೂರಿಟಿ ಗಾರ್ಡ್ ಕೂಡ, ಆಲ್ ಇನ್ ಒನ್. ಅವನು ಬರೋ ತನಕ ಒಂದು ಪೆಗ್ ಹಾಕಿ.
ಅಯ್ಯೋ ಇಲ್ಲ ಸರ್, ನಮ್ಮ ಬಾಸ್ ಕಿರಿಕು, ಆಫೀಸ್ಗೆ ಬೇರೆ ಹೋಗ್ಬೇಕಲ್ಲ ಸರ್ ನಾನು.
ನೀವು ನನ್ನ ಜೊತೆ ಇದ್ರಿ ಅಂತ ನಿಮ್ಮ ಬಾಸ್ಗೆ ಗೊತ್ತಾದರೆ ಹೆಮ್ಮೆ ಪಡ್ತಾರೆ. ಒಂದು ವರ್ಷ ಆಫೀಸಿಗೆ ಹೋಗದೇ ಇದ್ರು ಕೇಳೋದಿಲ್ಲ. ಬಿಸೈಡ್ಸ್, ನಾನು ಅವ್ರಿಗೆ ಫೋನ್ ಮಾಡಿ ಹೇಳ್ತೀನಿ.
ಹಾಗಂತೀರಾ? ಇವ್ರು ಫೋನ್ ಮಾಡಿದ ತಕ್ಷಣ ಫೋಟೋ ಹಿಡ್ಕೊಂಬ ಅಂತ ಕಳಿಸಿದ್ದಾರೆ ಅಂದ್ರೆ ಇವ್ರಿಗೂ ಅವ್ರಿಗೂ ಬಹಳ ಪರಿಚಯ ಇರಬೇಕು. ಕುಡಿದು ಬಿಡೋಣ, ಬಾಸು ಖುಷಿ ಪಡ್ತಾರೆ.
Come on, cheers.
Sir, ಉಪ್ಪಿನಕಾಯಿ ಏನಾದ್ರು?
Hey man, slowly. It's cognac, you know, on the rocks. Sip by sip ಕುಡಿಬೇಕು.
ಸರ್, ಅದು ಕೌಂಟ್ರು ಕೇಸು, ನಾವೆಲ್ಲ ಹೀಗೆ ಸರ್ ಕುಡಿಯೋದು. ನಾಲೆಡ್ಜ್ ಕಮ್ಮಿ ನೋಡಿ. ಇನ್ನೊಂದು 60 ಹಾಕಿ ಸರ್, ಸಿಪ್ ಬೈ ಸಿಪ್ ನಿಧಾನ ಕುಡಿತೀನಿ.
60?
ಇವ್ರಿಗೆ ನಮ್ಮ ಭಾಷೆ ಅರ್ಥ ಆಗಲ್ಲ. 60 sir, peg peg.
Oh, <laughs> come on, you help yourself.
ಹಾಂ ಹಾಂ Sir, ಅದು ಕೌಂಟ್ರಲ್ಲಿ ಇಷ್ಟು ದೊಡ್ಡ ಗ್ಲಾಸ್ ಇರಲ್ಲ ಸರ್, ಒಂದು ಅಂದಾಜು ಮೇಲೆ ಹಾಕ್ತೀನಿ, ಜಾಸ್ತಿ ಆದರೆ ಬೇಜಾರು ಮಾಡ್ಕೊಬಿಡಿ sir. Cheers.
Cheers.
Sip sip by sip sir.
ಸರ್, ಇಷ್ಟು ದೊಡ್ಡ ಮನೇಲಿ ನೀವು ಒಬ್ರೇನ ಇರೋದು? ಸುಮ್ಮನೆ ಕೇಳಿದೆ ಸರ್.
ಎಸ್, ನಾನೊಬ್ಬನೇ.
ಪುಣ್ಯವಂತರು ಸರ್, ಇಷ್ಟು ದೊಡ್ಡ ಮನೇಲಿ ಒಬ್ಬರೇ ಇದ್ದೀರಾ ಅಂದ್ರೆ. ನಂದು ಒಂದು ರೂಮ್ ಇದೆ, ನಿಮ್ಮ ಬಾತ್ರೂಮಲ್ಲಿ ಕಾಲ್ ಭಾಗ ಇರ್ಬೋದೇನೋ. 6 ತಿಂಗಳೇ ಸರ್ ಬಾಡಿಗೆ ಕಟ್ಟಿ. ಓನರ್ ತುಂಬ ಒಳ್ಳೆಯವರು, ಇನ್ನೂ ಆಚೆ ಹಾಕಿಲ್ಲ ನನ್ನ.
You are a jolly good fellow. I like you.
ಬಡವ್ರ ಮಕ್ಕಳನ್ನ ಇಷ್ಟಪಡೋ ಶ್ರೀಮಂತರು ಇನ್ನೂ ಇದ್ದಾರೆ ಅಂದ್ರೆ ನಮಗೂ ಖುಷಿನೇ.
ಅರುಣ್, ನನಗೆ ಒಂದು ಹೆಲ್ಪ್ ಮಾಡ್ತೀರಾ?
ಹೆಲ್ಪಾ? ಕಾಫಿ ಸಿಗರೇಟ್ ಬಿಟ್ಟು ವಿಷ ಕುಡಿಯೋಕ್ಕೂ ನನ್ನ ಹತ್ರ ದುಡ್ಡಿಲ್ಲ ಸರ್.
ದುಡ್ಡು ಬೇಡ.
ದುಡ್ಡು ಬೇಡ? ಮತ್ತೆ ಕೇಳಿ ಸರ್, ಏನು ಮಾಡ್ಬೇಕು ಮಾಡ್ತೀನಿ.
ಕೇಳಿದ್ದನ್ನು ಮಾಡ್ತೀನಿ ಅಂತ ಪ್ರಾಮಿಸ್ ಕೊಡಬೇಕು.
ಪ್ರಾಮಿಸ್ ಸರ್, ಆದ್ರೆ ಮಾಡ್ತೀನಿ ಸರ್, ಇಲ್ಲಾಂದ್ರೆ ಇಲ್ಲ.
ಆಗತ್ತೆ, ಪ್ರಾಮಿಸ್.
ಪ್ರಾಮಿಸ್ ಕೇಳಿ ಮಾಡ್ತೀನಿ.
ನನಗೊಂದು ಫೋಟೋ ತೆಕ್ಕೊಡ್ಬೇಕು.
ಆ
ಫೋಟೋ.
ಸರ್, ಇದಕ್ಕೆ ಯಾಕೆ ಪ್ರಾಮಿಸ್ ಹೆಲ್ಪ್ ಸರ್? ಆಮೇಲೆ ಫೋಟೋಗ್ರಾಫರ್, ನಾನೇ ಫೋಟೋ ಹಿಡಿದು ಪ್ರಿಂಟ್ ಹಾಕ್ಸಿ ಫ್ರೇಮ್ ಹಾಕಿ ಮೊಳೆ ಹೊಡೆದು ನೇತಾಕ್ಬಿಡ್ತೀನಿ. ಗೋಡೆ ನಿಮ್ಮದು, ಮನೆ ನಿಮ್ಮದು. Smile sir.
ಹೇ, ನಂದಲ್ಲ, ನನ್ನ ಫ್ಯಾಮಿಲಿ ಫೋಟೋ ಬೇಕು.
ಫ್ಯಾಮಿಲಿ ಫೋಟೋ ಬೆಳಿಗ್ಗೆ ಎಲ್ಲರನ್ನು ಕರ್ಸ್ಬಿಡಿ ಸರ್, ನಿಲ್ಲಿಸ್ಬಿಡೋಣ, ಫೋಟೋ ತೆಗೆದು ಬಿಡೋಣ, ಪ್ರಾಮಿಸ್ ಉಳಿಸ್ಕೊಂಬಿಡೋಣ.
ಅದು ಕರ್ಸೋಕ್ಕಾಗಲ್ಲ ಅರುಣ್.
ಕರ್ಸಕ್ಕಾಗಲ್ಲ ಯಾಕೆ?
ಯಾಕೆಂದ್ರೆ ನನ್ನ ಫ್ಯಾಮಿಲಿ ಒಡೆದು ಚೂರಾಗಿ 22 ವಯಸ್ಸ ಆಯಿತು ಅರುಣ್. ಆವತ್ತಿಂದ ಈ ಮನೆಯಲ್ಲಿ ನಾನೊಬ್ಬನೇ. ಆಯಸ್ಸು ಕರಗ್ತಾ ಇದೆ, ಮನಸ್ಸು ಕೊರಗ್ತಾ ಇದೆ, ಸಾಯಬೇಕು ಅನ್ನಿಸ್ತಿದೆ. ಆದರೆ ಅದಕ್ಕೆ ಮುಂಚೆ ಒಂದು ಸಲ ನನ್ನವರನ್ನು ನೋಡಬೇಕು ಅನ್ನಿಸ್ತಿದೆ. ಅವರೆಲ್ಲರೂ ನಗ್ನಗ್ತಾ ಇದ್ರೆ ನಾನು ಅವ್ರ ಮಧ್ಯೆ ಕೂತು ನೀನೊಂದು ಫೋಟೋ ತೆಕ್ಕೊಡ್ಬೇಕು, ಅವರೆಲ್ಲರನ್ನೂ ಸೇರಿಸಿ ನನಗೋಸ್ಕರ ನಮ್ಮನ್ನೆಲ್ಲ ಒಂದು ಮಾಡ್ತೀರಾ ಅರುಣ್, ಪ್ಲೀಸ್.
ಸರ್, ಪ್ರಾಬ್ಲಮ್ ಎಲ್ಲ ಸಾಲ್ವ್ ಮಾಡೋಣ ಸರ್. ಕುಡ್ದಾಗ ಫ್ಯಾಮಿಲಿ ಮ್ಯಾಟ್ರ್ ಮಾತಾಡೋದು ತಪ್ಪು ಸರ್. ಬೆಳಿಗ್ಗೆ ಬಂದೇ ಬರ್ತೀನಿ, ಎಲ್ಲ ಇತ್ಯರ್ಥ ಮಾಡೋಣ.
ಬಸ ಬಸ, ಅರುಣ್ಗೆ ದುಡ್ಡು ಕೊಟ್ಟು ಕಳ್ಸು.
ಸರಿ ಯಜಮಾನ್ರೆ.
ಚೆನ್ನಾಗಿತ್ತು.
ಎಷ್ಟಪ್ಪ ನಿಂದು?
120. ಏ ಬುಸ, ಏ ಫೋಟೋ ಹಿಡ್ಸಕ್ ಕರ್ಸಿ ಕುಡ್ಸಿ ಫ್ಯಾಮಿಲಿ ಸ್ಟೋರಿ ಹೇಳ್ತೀರಾ? ಹೆಂಗಯ್ಯ ಇದೆಯಾ ಪಂಚರ ಟೈರ್ ಜೊತೆ? ನೀನು ಫೋಟೋಲ್ ಬೀಳಲ್ಲ, ಕತ್ಲಲ್ಲಿ ಕಾಣಲ್ಲ. ಬುಡ್ಡ ಮಧ್ಯರಾತ್ರಿ ಕುಡಿದ್ಬಿಟ್ಟು ಕುತ್ತಿಗೆ ಮೇಲೆ ಕಾಲಿಟ್ಬಿಟ್ಟ, ಹುಷಾರು.
Excuse me, ನಾವು ಏಡ್ಸ್ ರಿಲೀಫ್ ಫಂಡ್ಗೆ ಡೊನೇಷನ್ ಕಲೆಕ್ಟ್ ಮಾಡ್ತಾ ಇದ್ದೀವಿ.
Yes, ಸಾರಿ, ಪ್ರೊಪ್ರೈಟರ್ ಕ್ಯಾಬಿನಲ್ಲಿದ್ದಾರೆ, ಹೋಗಿ.
ಓಕೆ, ಬನ್ನಿ.
ಓಕೆ ಸರ್, ನನ್ನ ಫೋಟೋ ಆಯ್ತಾ?
ಹೇಳಿ. ಆದ ತಕ್ಷಣ ಕರಿತೀನಿ, ಕೂತ್ಕೊಳ್ಳಿ ಒಂದು ನಿಮಿಷ.
ಇನ್ನು ಎಷ್ಟು ಹೊತ್ತಾಗುತ್ತೆ?
ಆಗ್ತಾ ಇದೆ, ಕರಿತೀನಿ, ಕೂತ್ಕೊಳ್ಳಿ.
ನಾನು ಹೋಗಿ ಹೋಗಿ ಎಲ್ಲ ಕಲೆಕ್ಟ್ ಮಾಡ್ಕೊಂತಾನೆ.
Excuse me sir.
S
sir, ನಾವು ಏಡ್ಸ್ ರಿಲೀಫ್ ಫಂಡ್ಗೆ ಫಂಡ್ ಕಲೆಕ್ಟ್ ಮಾಡ್ತಾ ಇದ್ದೀವಿ. ನಿಮ್ಮಿಂದ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡಿ ಸರ್.
ಈ ಕ್ಯಾಮ್ರಾ ಇದೆಯಲ್ಲ ಸರ್, ಈ camera tax sir, hitech roll call. ಮೊದಲು ಗಂಡಸ್ರಿಗೆ ಕೆಲಸ ಮಾಡ್ತಿದ್ರು, ವರ್ಕೌಟ್ ಆಗ್ಲಿಲ್ಲ ಅಂತ ಲೇಡೀಸ್ನ ಫೀಲ್ಡ್ಗೆ ಬಿಟ್ಬಿಟ್ಟಿದ್ದಾರೆ.
Shut up and mind your tongue. ಈ ರೀತಿ ಹಣ ಮಾಡೋ ಅವಶ್ಯಕತೆ ನಮ್ಗಿಲ್ಲ. ನಾವು ಮೈಸೂರು ಮೆಡಿಕಲ್ ಕಾಲೇಜ್ ಸ್ಟೂಡೆಂಟ್ಸ್. ಈ ಪ್ರೋಗ್ರಾಮ್ಗೋಸ್ಕರ ನಾವು ಡೊನೇಟ್ ಮಾಡಿದೀವಿ. ನಾವು ನಿಮಗೆ ಫೋರ್ಸ್ ಮಾಡ್ತಾ ಇಲ್ಲ. ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಬೇಡ.
ಒಂದ್ ನಿಮಿಷ, ಸಾರಿ ಅರುಣ, ನೀವು ಹೊರಗಡೆ ಹೋಗಮ್ಮ, ನಿನಗೆ ಗೊತ್ತಾಗಲ್ಲಮ್ಮ.
ನಾನು
ಒಂದ್ ನಿಮಿಷ ಹೊರಗಡೆ ಹೋಗಮ್ಮ.
ಗೊತ್ತಾಗಲ್ಲ.
ಅವನು ಒಳ್ಳೆ ಹುಡುಗನಮ್ಮ, ಸ್ವಲ್ಪ ತರಲೆ ಅಷ್ಟೇ.
ಎಷ್ಟೊತ್ತಿನ ಕಾಯ್ತಿದ್ದೀನಿ, ನನ್ ಕಷ್ಟ ನಿಮ್ಗೆ ಯಾಕೆ ಅರ್ಥ ಆಗಲ್ಲ? ಅರ್ಜೆಂಟ್ ಅಂತ ಹೇಳಿಲ್ಲ, ನಂಗೆ ಫೋಟೋ ಬೇಕು, ಅರ್ಜೆಂಟ್ ಬೇಕು ಕೊಡಿ. ನನ್ ನೋವು ನಿಮ್ಗೆ ಅರ್ಥ ಆಗಲ್ಲ, ನಂಗೆ ಫೋಟೋ ಬೇಕು, ಬೇಕು ಕೊಡಿ.
ಬಿಡಿಮ್ಮ, ಏನಾಯ್ತಮ್ಮ?
ನನ್ ಮಗ ಕಳೆದು ಹೋಗಿದ್ದಾನೆ, ಅವನು ಹುಡುಕ್ಸಕ್ಕೆ ಪೇಪರ್ನವ್ರಿಗೆ ಪೊಲೀಸ್ನವ್ರಿಗೆ ಫೋಟೋ ಕೊಡ್ಬೇಕು. ಮನೇಲಿ ಒಂದೊಂದ್ ಫೋಟೋನು ಇಲ್ಲ ಅಂತ ಪ್ರಿಂಟ್ ಹಾಕ್ಸಕ್ಕೆ ಇಲ್ಲಿಗೆ ಬಂದ್ರೆ ಕೊಡ್ತೀವಿ ಕೊಡ್ತೀವಿ ಅಂತ ಆಗಿಂದ ಕೂರ್ಸಿದ್ದಾರೆ. ನನ್ ಮಗ ಏನ್ ಮಾಡ್ತಿದ್ದಾನೋ, ಎಲ್ಲಿದ್ದಾನೋ, ಅವನ್ಗೇನಾರು ಆದ್ರೆ ನಾನೇನ್ ಮಾಡ್ಲಿ? ಅವನ್ ಕಳ್ಕೊಂಡ್ ಬದುಕಿರೋ ಶಕ್ತಿ ನಂಗಿಲ್ಲ, ನಂಗಿಲ್ಲ.
ಅಳ್ಬೇಡಿಮ್ಮ,
ನಂಗ್ ನನ್ ಮಗ ಬೇಕು, ನನ್ ಮಗ ಬೇಕು,
ಅಳ್ಬೇಡಿಮ್ಮ, ನಾನು ಕೊಡ್ತೀನಿ ಫೋಟೋ. ಬನ್ನಿ ಕೂತ್ಕೊಳ್ಳಿ, ಬನ್ನಿ ನೀವು ಕೂತ್ಕೊಳ್ಳಿ, ನಾನು ಕೊಡ್ತೀನಿ, ಕೂತ್ಕೊಳ್ಳಿ.
ನನ್ ಮಗ ಬೇಕು, ನಂಗ್ ನನ್ ಮಗ ಬೇಕು.
ಅಲ್ಲ, ಒಂದು ಮಗು ಕಳ್ಕೊಂಡಿರೋ ತಾಯಿ ಇಷ್ಟು ಒದ್ದಾಡ್ತಾ ಇರ್ಬೇಕಾದ್ರೆ ಇನ್ನು ಒಂದು ಸಂಸಾರನೇ ಕಳ್ಕೊಂಡಿರೋ ಆ ತಾತ.
ನಾನು ರಾಜಶೇಖರ್ ಅರಸ್ ಹೇಳ್ತಾ ಇದ್ದೀನಿ, ಅರುಣ ಬಂದೇ ಬರ್ತಾನೆ.
ಅಯ್ಯ, ಈ ತರ ರಾತ್ರಿಯಲ್ಲಿ ನಿಮ್ ಜೊತೆ ಬಿಟ್ಟಿ ಅಂಡ ಕುಡಿದು ಬೆಳಿಗ್ಗೆ ಬರ್ತೀವಿ ಸಾ ಅಂತ ಹೋದವರು ಒಬ್ರು ಬಂದಿಲ್ಲ, ಇವನು ಬರಲ್ಲ. ಹೇಳಿ.
ಹೇ, ಅವನು ಬರ್ತಾನೆ.
ಕಾಯ್ತಾ ಇರಿ. ಅವನು ಹೋಗ್ಬೇಕಾದ್ರೆ ಏನಂದ ಗೊತ್ತಾ?
ಏನಂದ?
ಪ್ರಪಂಚ ಪ್ರಳಯ ಆಗ್ಲಿ, ತಾತನ ಫ್ಯಾಮಿಲಿ ಫೋಟೋ ತಗದೇ ತೆಗಿತೀನಿ ಅಂದ.
ಅರುಣ್, ಹೇ ಬಂದ್ಯಾ? ನೀನು ಬರ್ತೀಯ ಅಂತ ನನಗೆ ಗೊತ್ತಿತ್ತು. ನೀನು ನನ್ನನ್ನು ಏನಂತ ಕರೆದೆ? ತಾತ. I like that. ನೀನು ನನ್ನನ್ನು ತಾತ ಅಂತಾನೆ ಕರಿ.
ತಾತ, ನೀವು ಶಾರ್ಟ್ ಟೈಮಲ್ಲಿ ಲ್ಯಾಗ್ ಮಾಡದೆ ಮಾತು ಮುಗಿಸಿ ನಿಮ್ಮ ಮಕ್ಕಳು ಡೀಟೇಲ್ಸ್ ಕೊಟ್ರೆ ನಾನು ಹೋಗಿ ಅವ್ರನ್ನ ಮೀಟ್ ಮಾಡಿ ಅವ್ರ ಕೈ ಹಿಡಿದು ಕಣ್ಣೀರು ಸುರಿಸಿ ನಿಮ್ಮ ನೋವಿನ ಕಥೆನ ಅವ್ರಿಗೆ ಹೇಳಿ ನಾನೇ ಕೈ ಹಿಡ್ಕೊಂಡು ಕರ್ಕೊಂಬಂದು ನಿಮ್ಮ ಮುಂದೆ ನಿಲ್ಲಿಸ್ತೀನಿ. ಹೇಳಿ ತಾತ, ನಿಮ್ಮ ಮಕ್ಳು ಎಲ್ಲಿದ್ದಾರೆ?
ನನಗೆ 3 ಜನ ಮಕ್ಕಳು. ದೊಡ್ಡವಳು ಮಗಳು, ಇನ್ನಿಬ್ರು ಗಂಡು. ಒಬ್ಬ ಕಿಶೋರ್ ಸಿಡ್ನಿಯಲ್ಲಿದ್ದಾನೆ.
Sydney foreign?
Sydney, Australia.
ಏನ್ ತಾತ, ಸಿಡ್ನಿ ಒಳ್ಳೆ ನನ್ನ ಕಿಡ್ನಿ ಪಕ್ಕ ಇರೋ ಥರ ಮಾತಾಡ್ತಿರಲ್ಲ ತಾತ.
ಎಷ್ಟು ಖರ್ಚಾದರೂ ಪರವಾಗಿಲ್ಲ.
ತಾತ, ಫಾರಿನು ತುಂಬಾ ದೂರ ಅದು. ನಿಮ್ಮ ಎರಡನೇ ಮಗ ಎಲ್ಲಿದ್ದಾರೆ?
ಇನ್ನೊಬ್ಬ ಸಂತೋಷ್ ವಾಷಿಂಗ್ಟನ್ನಲ್ಲಿದ್ದಾನೆ.
ಈ ಹೆಸರು ಎಲ್ಲೋ ಕೇಳಿದ್ದೀನಲ್ಲ ನಾನು.
ಕೇಳಿರ್ತೀಯ, ವಾಷಿಂಗ್ಟನ್ ಅಮೆರಿಕಾದಲ್ಲಿದೆ,
ಆ ಕರೆಕ್ಟ್ ತಾತ, ಅಮೇರಿಕಾ ಪಿಕ್ಚರ್ ಅಲ್ಲಿ ನೋಡಿದ್ದೀನಿ ನಾನು.
ನೋಡಿದ್ಯಲ್ಲ, ಅಲ್ಲಿಗೆ ಹೋಗು.
ಹಾ ತಾತ, ಫಾರಿನು ಗೀರಿನೆಲ್ಲ ನನ್ನ ಕೈಲಿ ಆಗಲ್ಲ ತಾತ. ನನಗೆ ಈ ಚನ್ನಪಟ್ಟಣ, ಚನ್ನರಾಯಪಟ್ಟಣ, ಮದ್ದೂರು, ಮಂಡ್ಯ, ನೆಲಮಂಗ್ಲ, ಮಳವಳ್ಳಿ ಈ ತರ ಯಾವ್ದಾದ್ರು ಅಡ್ರೆಸ್ ಇದ್ರೆ ಕೊಡಿ, ಹೋಗಿ ಹುಡ್ಕೊಂಬಂದ್ಬಿಡ್ತೀನಪ್ಪ. ಮಗ್ಳೆಲ್ಲಿದ್ದಾರೆ ಅಂದ್ರಿ?
ಹಾ, ಸಾವಿತ್ರಿ ತುಂಬಾ ಒಳ್ಳೆಯವಳು.
ಹಾ ಹಾ
ಅಕ್ಕ ಅಂದ್ರೆ ಸಂತೋಷ್ ಕಿಶೋರ್ಗಿಬ್ರಿಗೂ ಎಷ್ಟು ಪ್ರೀತಿ ಅಂದ್ರೆ ಅವರಿಬ್ರಿಗೂ.
ಕರೆಕ್ಟ್ ತಾತ. ಅವ್ರವ್ರು ಯಾವ ದೇಶದಲ್ಲಿದ್ದಾರೆ?
ಅವಳು ಇಲ್ಲೇ ಬೆಂಗಳೂರಲ್ಲಿದ್ದಾಳೆ.
ಆಹಾ, ಇದ್ ನೋಡಿ ತಾತ ನಮ್ಮ ಪಾರ್ಟಿ. ಅವ್ರ ಅಡ್ರೆಸ್ ಕೊಡಿ.
ಅಡ್ರೆಸ್ ಇಲ್ಲ.
ಹುಡ್ಕೋದು ಹೇಗೆ ತಾತ? ಬೆಂಗಳೂರೇನು ಮೈಸೂರು ಥರ ಚಿಕ್ಕದ, ನಿಮಗೆ ಗೊತ್ತು. ಬೆಂಗಳೂರು ತುಂಬ ದೊಡ್ಡದು. ಅಡ್ರೆಸ್ ಇತ್ಕೊಂಡೆ ಹುಡ್ಕಕ್ ಒಂದಿನ ಬೇಕು, ಇನ್ನು ಅಡ್ರೆಸ್ ಇಲ್ಲ ಅಂದ್ರೆ ಆಗಲ್ಲ ತಾತ.
ಹಾ, ಬಸ ಹೇಳ್ತಾ ಇದ್ದ, ಸಾವಿತ್ರಿ ಗಂಡ ಪ್ರತಾಪ್, ಅವನೀಗ ಬೆಂಗಳೂರಿಗೆ ಪೊಲೀಸ್ ಕಮಿಷನರ್ ಅಂತೆ. ನೀನು ಅಲ್ಲಿಗೆ ಹೋದ್ರೆ ಹೇಗಾದ್ರೂ ಮಾಡಿ ಅವರ ಅಡ್ರೆಸ್ ಹುಡುಕ್ಬೋದಲ್ಲ.
ಆದ್ರೆ ನಿಮ್ಮ ಅಳಿಯ ಮಗಳು ಹೇಗಿದ್ದಾರೆ ನಾನು ನೋಡೇ ಇಲ್ವಲ್ಲ ತಾತ. ಅವ್ರ ಫೋಟೋ ಗಿಟೋ ಏನಾದ್ರು ಇದ್ರೆ ತೋರಿಸಿ ನನಗೆ.
ಅಲ್ಲಿ ಒಂದ್ ನಿಮಿಷ.
ಈ ತಾತ ಅಮಾಯಕನ್ನ ಹಳ್ಳಕ್ಕೆ ತಳ್ಳಿ ಆಳ ನೋಡೋ ಕಾರ್ಯಕ್ರಮ ಏನಾದರೂ ಹಾಕೊಂಡಿದಾರಾ? ಇಲ್ಲ ಇಲ್ಲ, ತಾತ ತುಂಬಾ ಒಳ್ಳೆಯವರು ಅನ್ಸುತ್ತೆ ನನಗೆ.
ಒಬ್ಬನೇ ಮಾತಾಡ್ಕೋತಿದ್ಯಾ?
ಅದೊಂದು ಚಿಕ್ಕ ಕಾಯಿಲೆ ಇದೆ ನನಗೆ.
ನಾನು ಅಷ್ಟೇ ಒಬ್ಬನೇ ಮಾತಾಡ್ಕೋತೀನಿ. ಇವಳು ನನ್ನ ಮಗಳು ಸಾವಿತ್ರಿ, ನನ್ನ ಅಳಿಯ ಪ್ರತಾಪ್.
ನಿಮ್ಮ ಅಳಿಯ ತುಂಬಾ ಸೀರಿಯಸ್ ಆಗಿದ್ದಾರೆ. ಪೊಲೀಸ್ ಆಫೀಸರ್ ಅಲ್ವಾ, ಇರಲೇಬೇಕು.
ಹಾ
ತಾತ, ಇವತ್ತಿಂದ ನಿಮ್ಮ ಸಂಸಾರ ಜೋಡಣೆ ಕಾರ್ಯಕ್ರಮ ಶುರು.
ಹಾ,
ಹಾ,
ಆಲ್ the best.
ಬರ್ಲಾ ತಾತ?
ಹೋಗ್ಬಾಪ,
ತಾತ
ಗುಡ್ ಲಕ್.
ತಾತ ಬರ್ಲಾ?
ಏ ಅರುಣ್, ಒಂದ್ ನಿಮಿಷ ನಿಂತ್ಕೋ. ಏ ಬಸ, ಸ್ವಲ್ಪ ದುಡ್ಡು ಕೊಡೋ, ಅವನಿಗೆ ತಿಂಡಿನೇ ಕೊಡ್ಲಿಲ್ವಲ್ಲೋ.
ಆ ಕೊಟ್ಟೆ, ಈಗ ಕೊಟ್ಟೆ.
ಅಬ್ಬಾ, ತಾತ ಬಸ್ ಚಾರ್ಜ್ಗೂ ಬಡ್ಡಿ ಸಾಲ ಮಾಡ್ತಾರೆ ಅನ್ಕೊಂಡಿದ್ದೆ, ಪರವಾಗಿಲ್ಲ ದುಡ್ಡು ಕೊಡ್ತಿದ್ದಾರೆ.
ಅರುಣ್, ಬೇಡ ಅನ್ಬೇಡ, ಇದನ್ನಿಟ್ಕೋ.
ಬೇಡ ಅಂತ ಯಾಕೆ ಹೇಳಿ ತಾತ, ಬೇಕು ಅಂತಾನೆ ಇಷ್ಟೊತ್ತು ಕಾಯ್ತಿದ್ದೆ. ಸ್ಮೈಲ್ ಪ್ಲೀಸ್. ಬೆಂಗಳೂರಿಗೆ ಹೋಗಿ ಫೋನ್ ಮಾಡ್ತೀನಿ. Okay, bye.
Bye.
Sir, ಈ Operation ಬಗ್ಗೆ ಏನ್ ಹೇಳ್ತೀರಾ?
Excuse me, no question.
ಈ ವಿಷಯದ ಬಗ್ಗೆ ಜನರು ತುಂಬಾ ಕ್ಯೂರಿಯಾಸಿಟಿ ಇದೆ. Please let us know about it. It's must. Please sir, ಈ ಆಪರೇಷನ್ ವಿಷಯ ಮಾಧ್ಯಮಗಳಿಗಿಂತ ಹೆಚ್ಚಾಗಿ ಜನರಿಗೆ ತುಂಬಾ ಮುಖ್ಯ. ನೀವಿದ್ರ ಬಗ್ಗೆ ಮಾತಾಡ್ಲೇಬೇಕು, ಇಲ್ಲಾಂದ್ರೆ ತಪ್ಪಾಗುತ್ತೆ.
ಜನಗಳಿಗೆ ಆ ವಿಷಯನ ಯಾವಾಗ ತಿಳಿಸ್ಬೇಕು ಅಂತ ನಮಗೆ ಚೆನ್ನಾಗಿ ಗೊತ್ತು. Please do cooperate.
ಬರಿ ಬರಿ sir.
Clear the way please.
Hello, Excuse me
sir.
sir, ನಮಸ್ಕಾರ.
ನಮಸ್ಕಾರ.
ಮ್ಯಾಚಸ್ ಕೊಡಿ ಸರ್.
ಹಾ, ಸಿಗರೇಟ್ ಕೊಡಿ ಸರ್.
ಸಿಗರೇಟಾ? ಹಾ ತಗೊಳ್ಳಿ ಸರ್. ಮ್ಯಾಚಸ್ ಕೇಳಿದೆ ಅಂತ ಬೇಜಾರು ಮಾಡ್ಕೋಬೇಡಿ.
ಅಯ್ಯೋ, ನೀವು ಪ್ರೆಸ್ನವರು ಯಾರ್ಯಾರನ್ನ ಏನೇನೋ ಕೇಳ್ತೀರಂತೆ. ಪೊಲೀಸ್ ಹತ್ರ ಮ್ಯಾಚ್ ಬಾಕ್ಸ್ ಕೇಳೋದು ಏನು ದೊಡ್ಡ ವಿಷಯ.
ಸರ್, ಒಂದು ಇಂಟರ್ವ್ಯೂ ಬೇಕಿತ್ತಲ್ಲ.
ಅಯ್ಯೋ ಸಾರ್, ಇವತ್ತು ಬಹಳ ಬ್ಯುಸಿ, ಟೆನ್ಷನ್ ಬೇರೆ ಇದ್ದಾರೆ. ಆಗಲ್ಲ.
ಸಾರ್ದಲ್ಲ, ನಿಮ್ದು.
ನಂದ ಯಾಕೆ?
ಹಾ, ಮೊನ್ನೆ ಕಮಿಷನರ್ ಸಾಹೇಬ್ರು ಟೆರರಿಸ್ಟ್ಗಳನ್ನ ಹಿಡಿದ್ರು.
ಹಾ
ಕರೆಕ್ಟ್ ಟೈಮ್ ಹೋಗಿದ್ಕಲ್ವಾ ಹಿಡಿದಿದ್ದು.
ಹೌದಾ?
ಕರ್ಕೊಂಡು ಹೋದವ್ರು ಯಾರು?
ಯಾರು?
ಡ್ರೈವರು.
ನಾನೇ.
ನಿಜವಾಗ್ಲೂ ನೀವು ಗ್ರೇಟ್. ನಿಮ್ಮ ಇಂಟರ್ವ್ಯೂ ತಗೋಬೇಕು ನಾನು.
ಹಾ, ನಿಮ್ ಲೆಕ್ಕಾಚಾರ ಕರೆಕ್ಟು, ಅದಕ್ಕೆ ನೀವು ಪೇಪರ್ಲಿರೋದು.
ಮಹಾಭಾರತದಲ್ಲಿ ಶ್ರೀಕೃಷ್ಣ ಪರಮಾತ್ಮ ರಥ ಓಡಿಸಿರ್ಲಿಲ್ಲ ಅಂದ್ರೆ ದುರ್ಯೋಧನ
ಏ, ದುರ್ಯೋಧನ ಅಲ್ಲ ಸರ್, ಅರ್ಜುನ.
ಅರ್ಜುನ ವಾರಲ್ಲಿ ವಿನ್ ಆಗ್ತಿದ್ರು. ಎಲ್ಲ ಗೊತ್ತಲ್ಲ ನಿಮ್ಗೆ.
ಏ, ಬಹಳ ಕಿಲಾಡಿರಿ ನೀವು, ಎಲ್ಲೋದ್ರೂ ಬದುಕ್ತೀರಾ.
ಫೋಟೋ ಫೋಟೋ
ಅಂದಾಗೆ ಈ ಪೇಪರ್ ಯಾವ್ದು?
ಮನೆ ಕಳ್ಸ್ಕೊಡ್ತೀನಿ. ತುಂಬಾ ಚೆನ್ನಾಗಿದೆ ಸರ್ ನಿಮ್ಮ ಪೋಸು. ಇನ್ನೊಂದು ವಿಷಯ, ಈ ಕಮಿಷನರ್ ಅವ್ರ ಮನೆಯಿಂದ ಟೆರರಿಸ್ಟ್ಗಳು ಅಟ್ಯಾಕ್ ಮಾಡಿದ್ರಲ್ಲ, ಆ ಜಾಗ ಎಷ್ಟು ಕಿಲೋಮೀಟರ್ ಇದೆ?
ಅಂದಾಜು 90-95 ಕಿಲೋಮೀಟರ್ ಇರ್ಬೋದು.
ಅಂದಾಜ್ಗಿಂದ ಎಲ್ಲ ಬೇಡ ಸರ್, ಎಕ್ಸಾಕ್ಟ್ ಆಗ್ಬೇಕು. ಪರವಾಗಿಲ್ಲ ಬಿಡಿ, ನಮ್ಮ ಆಫೀಸಿಂದ ಹುಡುಗರು ಕಳಿಸ್ಬಿಟ್ಟು ಅಳತೆ ಹಾಕ್ಸ್ಬಿಡ್ತೀನಿ ಅಲ್ಲಿಂದ ಅಲ್ಲಿಗೆ ಎಷ್ಟು ಅಂತ. ನೀವು ಸ್ವಲ್ಪ ಕಮಿಷನರ್ ಅವ್ರ ಮನೆ ಅಡ್ರೆಸ್ ಕೊಡ್ತೀರಾ?
ಅಳತೆ ಹಾಕಿಸ್ತೀರಾ?
ಹ್ಮ್.
ಅದೇನ್ ಲೆಕ್ಕಾಚಾರನೋ ಏನಪ್ಪ ಈ ಪೇಪರ್ನವರು. ಹ್ಮ್ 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 ತಗೊಳ್ಳಿ.